ಹಾಸನ ಜಿಲ್ಲೆಯಲ್ಲಿ ಸಂಭವಿಸುತ್ತಿರುವ ಹೃದಯಾಘಾತದ ಸರಣಿ ಸಾವಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದು ವಾರದೊಳಗೆ ಜಿಲ್ಲೆಯಲ್ಲಿ ಆದ ಹೃದಯಾಘಾತದ ಸಾವುಗಳ ಬಗ್ಗೆ ನಿಖರ ಮಾಹಿತಿ ಸಿಗಲಿದೆ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದ್ದಾರೆ. ಬುಧವಾರ ಸಂಜೆ ನಾಲ್ಕು ಗಂಟೆಯ ಸಮಯದಲ್ಲಿ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹೃದಯಾಘಾತಕ್ಕೆ ಯುವಕ ಮತ್ತು ಯುವತಿಯರು ಹೆಚ್ಚಾಗಿ ಸಾವನ್ನಪ್ಪಿರುವ ವಿಚಾರ ಬೆಳಕಿಗೆ ಬಂದಿದೆ. ಮಾಧ್ಯಮಗಳ ಮಾಹಿತಿಯನ್ನು ಮೊದಲು ಪರಿಶೀಲನೆ ನಡೆಸಬೇಕು. ಸಾವಿನ ಬಗ್ಗೆ ನಿಖರ ಕಾರಣ ತಿಳಿಯಲು ಹಿಮ್ಸ್ ನಿರ್ದೇಶಕರು, ಡಿಎಚ್ಒ ಹಾಗೂ ಹೃದಯ ಸಂಬಂಧಿ ತಜ್ಞರ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಿದ್ದೇವೆ. ಒಂದು ವಾರದೊಳಗೆ ಹೃದಯಾಘಾತಕ್ಕೆ ನಿಖರ ಕಾರಣ ತಿಳಿದು ಬರಲಿದೆ ಎಂದು ತಿಳಿಸಿದರು.
ಆ, ಆ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಆ, ಇಲ್ಲಿನ ಜನತೆ ಆ, ಈಗ ಒಂದು ಕೆಲವು ವಾರಗಳ ವಾರಗಳಿಂದ ನಾವು ಕೇಳ್ತಾ ಇರೋ ವಿಷಯ ಅಂದರೆ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಅದರಲ್ಲೂ ಆ, ಯುವಕರು, ಆ, ಇಪ್ಪತ್ತು ಹತ್ತೊಂಬತ್ತು ವಯಸ್ಸಿನ ಯುವಕರು ಆ, ಮೃತಪಟ್ಟಿದ್ದಾರೆ ಅಂಥೇಳಿ ನಮಗೆ ಮಾಧ್ಯಮಗಳಿಂದ ತಿಳಿದು ಬಂದಿದೆ. ಮೊದಲನೇದಾಗಿ ಆ ಮಾಧ್ಯಮಗಳಿಂದ ಬಂದಿರತಕ್ಕಂತಹ ಮಾಹಿತಿಯನ್ನು ನಾವು ಪರಿಶೀಲನೆ ಮಾಡಬೇಕಾಗ್ತದೆ. ಆದರೆ ಅದು ಆ ಮೃತಕ್ಕೆ ಕಾರಣಗಳು ಆ, ಅದು ಹೃದಯಾಘಾತನ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳ ಅಥವಾ ಇತರೆ ಕಾಯಿಲೆಗಳ, ಅದರ ಬಗ್ಗೆನೂ ಸಹ ನಮಗೆ ನಿಖರವಾದ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಮತ್ತು ಇಲ್ಲಿ ಏನು ಆ, ಇಷ್ಟು ಜನ ಅಂದರೆ ಒಂದು ನಂಬರ್ ಸಂಖ್ಯೆಯನ್ನು ಹೇಳ್ತಾರೆ, ಅದು ನಿಜವಾಗ್ಲೂ ಅವರು ಅಷ್ಟು ಜನ ಸಂಖ್ಯೆ ಅದರಿಂದ ಮರಣ ಹೊಂದಿದ್ದಾರೆ ಅನ್ನೋದು ಸಹ ಒಂದು ಸತ್ಯಾಸತ್ಯತೆಯನ್ನು ಕಂಡುಹಿಡ್ಕೊಳ್ಬೇಕಾಗ್ತದೆ. ಅದರ ಬಗ್ಗೆನೂ ಸಹ ಪರಿಶೀಲನೆ ಮಾಡಬೇಕಾಗ್ತದೆ. ಮತ್ತು ಆ ಮೃತಪಟ್ಟಕ್ಕೆ ಕಾರಣ ಇದೇ ಆಗಿದೆನಾ ಅನ್ನೋದ್ರ ಬಗ್ಗೆನೂ ಸಹ ಒಂದು ವೈದ್ಯಕೀಯ ಆ, ಪರೀಕ್ಷೆ ಮತ್ತು ಅದರ ಮುಖಾಂತರ ವೈಜ್ಞಾನಿಕವಾಗಿ ನಾವು ತಿಳಿದುಕೊಳ್ಬೇಕಾಗ್ತದೆ. ಈ ಎಲ್ಲ ನಿಟ್ಟಿನಲ್ಲಿ ನಾವೊಂದು ಜಿಲ್ಲಾಡಳಿತ, ಆ, ಜಿಲ್ಲಾ ಆರೋಗ್ಯಾಧಿಕಾರಿ ಡಿ ಎಚ್ ಅವರ ಅಧ್ಯಕ್ಷತೆಯಲ್ಲಿ ಹಿಮ್ಸ್ ಡೈರೆಕ್ಟರ್ ಅವರು, ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್, ಮೆಡಿಸನ್ ಡಿಪಾರ್ಟ್ಮೆಂಟ್, ನಮ್ಮ ಡಿಸ್ಟಿಕ್ ಸರ್ಜನ್ಸ್, ಈ ರೀತಿಯಾಗಿ ಒಂದು ಎಕ್ಸ್ಪರ್ಟೀಸ್ ಕಮಿಟೀಸನ್ನು ನಾವು ಕಮಿಟಿಯನ್ನು ನಾವು ಸಮಿತಿಯನ್ನು ಒಂದು ರಚನೆ ಮಾಡಿದ್ದೇವೆ. ಅವರಿಗೆ ಒಂದು ವಾರ ಗಡುವು ಕೊಟ್ಟಿದ್ದೇವೆ ಸಮಿತಿಯ ವರದಿಯನ್ನು ನೀಡಲಿಕ್ಕೆ. ವರದಿಯಲ್ಲಿ ಅವರು ಮುಖ್ಯವಾಗಿ ಕೊಡಬೇಕಾಗಿರೋ ಮಾಹಿತಿ ಅಂದರೆ ಈ ಕಾ ಈ ಸಾವುಗಳಿಗೆ ಯಾ- ಯಾವುದು ಕಾರಣ ಇತ್ತು, ಅದರಲ್ಲೂ ಮುಖ್ಯವಾಗಿ ಈ ಯುವ ಜನತೆ, ಯುವ ಮಕ್ಕಳಲ್ಲಿ ಏನಾಗಿತ್ತು, ಮತ್ತು ಅವರಿಗೆ ಈಗ ಆಲ್ರೆಡಿ ಅನ್ ರೋಗಗಳಿತ್ತಾ ಅಥವಾ ಮಾರಣಾಂತಿಕ ಏನಾದರೂ ಕಾಯಿಲೆಗಳಿದ್ವಾ, ಮತ್ತು ಕಾರಣ ಏನಿತ್ತು ಅದು ಆ್ಯಕ್ಚುಲಿ ಮರಣ ಹೊಂದಲಿಕ್ಕೆ ಅಂತ ಅದು ದೃಢಪಟ್ಟಲ್ಲಿ ಆ, ಈ ಏನು ಈಗ ಹಾಸನದಲ್ಲಿ ಈಗೇನು ಜನ ಜನರು ಒಂದು ರೀತಿ ಪ್ಯಾನಿಕ್ ಆಗಿಬಿಟ್ಟಿದ್ದಾರೆ, ಒಂದು ಭಯ ಆ, ಭಯಭೀತಿ ಬಂದುಬಿಟ್ಟಿದೆ, ಯಾಕೆ ಇದು ಏನು ತೊಂದರೆ ಆಗಿದೆ ಅಂತ ಹೇಳಿ. ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಪ್ಯಾನಿಕ್ ಆಗೋದು, ಆ, ಭಯ ಬೀಳೋ ಖಂಡಿತ ಅಂತಹ ಸಂದರ್ಭ ಇಲ್ಲ. ಫಸ್ಟು ನಾವು ಅದನ್ನು ತಿಳ್ಕೊಳ್ಳೋಣ, ಯಾವ ಕಾರಣದಿಂದಾಗಿ ಇದು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ನಂತರ ಆ, ನಾವು ನಿಜವಾಗ್ಲೂ ನಮಗೆ ಗೊತ್ತಾಗ್ತದೆ ಯಾವ ಕ್ರಮ ವಹಿಸ್ಬೇಕಾಗ್ತದೆ, ಯಾವ ರೀತಿ ಆ, ಮುಂಜಾಗ್ರತಾ ಕ್ರಮ ವಹಿಸ್ಬೇಕಾಗ್ತದೆ. ಆದಾಗ್ಯೂ ಅದನ್ನು ಹೊರತುಪಡಿಸಿನೂ ಸಹ ನಮ್ಮ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮುಖ್ಯವಾಗಿ ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಬೇಕಾದಂತಹ ಔಷಧ ಸಾಮಗ್ರಿಗಳ ಸಂಗ್ರಹಣೆ ಕೊರತೆ ಆಗದೇ ಇರುವ ಹಾಗೆ ನೋಡ್ಕೊಳಕ್ಕೆ ಹೇಳಿದ್ದೇವೆ. ಮತ್ತು ಮುಖ್ಯವಾಗಿ ಈ ಲೈಫ್ ಸ್ಟೈಲ್ ಇಶ್ಯೂಸ್ ಬಗ್ಗೆನೂ ಸಹ ನಾವು ಡಿಸ್ಕಸ್ ಮಾಡ್ತಾ, ಇದು ಯಾವುದೇ ಕಾಯಿಲೆ ಆಗಿರ್ಬೋದು, ಆದರೆ ಒಂದು ಜೀವನ ಶೈಲಿಗೆ ಸಂಬಂಧ ಅಂತ ಸಂಬಂಧಿಸಿದಂತಹ ವಿಷಯಗಳಾದ ಒಂದು ವ್ಯಾಯಾಮ ಇರ್ಬೋದು, ಅಥವಾ ಒಂದು ದುರಭ್ಯಾಸಗಳಾದ ಒಂದು ಡ್ರಗ್ ಅಬ್ಯೂಸ್ ಅಥವಾ ಆಲ್ಕೋಹಾಲಿಸಮ್ ಅಥವಾ ಇತರೆ ಯಾವುದೇ ಈ ಥರ ತಂಬಾಕು ಈ ಥರ ದುಶ್ಚಟಗಳಿಗೆ ಯುವ ಜನತೆ ಒಳಗಾಗದೇ ರೀತಿಯಾಗಿ ಒಂದು I E C activity, ಒಂದು ಅವೇರ್ನೆಸ್ ಕ್ರಿಯೇಟನ್ನು ಮಾಡಲಿಕ್ಕೂ ಸಹ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೇವೆ.
ಮೇಡಮ್, ಹೃದ್ರೋಗ ತಜ್ಞರಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಹಾಸ್ಪಿಟಲ್ ಒಬ್ಬರೇ ಒಬ್ಬರು ವೈದ್ಯರಿದ್ದಾರೆ ಮೇಡಮ್. ಅದು ತಮ್ಮ ಗಮನಕ್ಕೆ ತಂದರೆ ಇನ್ನು ಅಂದರೆ ಜಿಲ್ಲೆ ದೊಡ್ಡದಲ್ಲ ಮೇಡಮ್ ಇದು, ಸೊ ಹೆಚ್ಚಿನ ಎಕ್ಸ್ಪರ್ಟ್ಗಳು ಬೇಕಾಗ್ತದೆ.
ಹ್ಞೂ ಹಾಂ ಹಾಂ ಹೌದು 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 ಹಾಂ
ಒಬ್ಬರೇ ಒಬ್ರು ಇದ್ದಾರೆ ಮೇಡಮ್.
ಜೊತೆಗೆ ಜೊತೆಗೆ ಮೇಡಮ್, ಹಿಮ್ಸಿಗೆ ಪಕ್ಕದ ಜಿಲ್ಲೆಗಳಿಂದಲೂ ರೋಗಿಗಳು ಇಲ್ಲಿಗೆ ಬರ್ತಾರೆ.
ಆ್ಯಕ್ಚುಲಿ
ಇಲ್ಲಿಗೆ
ತುಮಕೂರು, ಚಿಕ್ಕಮಗಳೂರು, ಮಡಿಕೇರಿ.
ತುಮಕೂರು, ಕೊಡಗು ಮತ್ತು ಕೋವಿಡ್ ಟೈಮಲ್ಲಿ ಅತಿ ಹೆಚ್ಚು ಸರ್ವೀಸು ಇಲ್ಲಿಂದ ಇದಾಗಿದೆ. ಇಲ್ಲಿ ಹೆಚ್ಚಿಗೆ ಬೆಡ್ ಇದೆ, ವ್ಯವಸ್ಥೆ ಇದೆ ಅಂತ ಇಲ್ಲಿಗೆ ಬಂದು ಬೆಂಗಳೂರಿಂದ ಕೂಡ ಇಲ್ಲಿಂದ ಇಲ್ಲಿ ಅಡ್ಮಿಟ್ ಆಗಿದ್ದಾರೆ
ಹ್ಞೂ ಓಕೆ.
ಚಿಕ್ಕ ತಿಪ್ಟೂರಿಂದನೂ ಬರ್ತಾರೆ ಮೇಡಮ್, ಚಿಕ್ಕಮಗಳೂರು,
ಹಿಮ್ಸಿಗೆ. ಸೊ ಹಾಗಾಗಿ
ಇಲ್ಲ, ಅದು ಅದು ಒಳ್ಳೆಯ ವಿಷಯ.
ತಿಪಟೂರು.
Because ಒಂದು ಒಳ್ಳೆಯ ಹಿಮ್ಸಿ ಹಿಮ್ಸ್ ಅಂತ ಹಾಸನ ವೈದ್ಯಕೀಯ ಮಹಾವಿದ್ಯಾಲಯ ಇದೆ, ಇದು ಅದು ಒಂದು ಹೆಮ್ಮೆಯ ವಿಷಯ. ಮತ್ತು ನೀವು ಹೇಳ್ದಾಗೆ ಅಲ್ಲಿನ ಏನು ಒಂದು ಸೆಕ್ಷನನ್ನು ಈಗ ಈಗ ಈ ಕಾಯಿಲೆಗಳು, ಕಾರ್ಡಿಯಾಕ್ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತ್ವರಿತವಾಗಿ ಅವ್ರಿಗೆ ಏನು ಚಿಕಿತ್ಸೆ ನೀಡುವ ಸಲುವಾಗಿ ಆ್ಯಕ್ಚುಲಿ ಇದರಲ್ಲಿ ಗೋಲ್ಡನ್ ಅವರ್ ಅಂತ ಹೇಳಿ ಏನು ಅದು ಒಂದು ಮೊದಲ ಒಂದು ಅರವತ್ತು ನಿಮಿಷ ಏನಿರ್ತದೆ ಆ ನಿಮಿಷದ ಒಳಗಾಗಿ ಅವರನ್ನು ಆಸ್ಪತ್ರೆಗೆ ತಲುಪಿಸುವುದು ಮತ್ತು ಕೂಡಲೇ ಅವ್ರಿಗೆ ಸಪೋಸ್ ಅಂಥ ಸಂದರ್ಭದಲ್ಲಿ ನಾನು ಹೇಳೋದು ಒಂದು ರಕ್ತ ಇದನ್ನು ವೈದ್ಯಕೀಯವಾಗಿ ಅದನ್ನು ಹೆಪ್ಪುಗಟ್ಟುಗೆಯನ್ನು ತಡೆಯಲಿಕ್ಕೆ ಅವರು ಕೊಡ್ತಕ್ಕಂಥ ಔಷಧಿಗಳಾಗಲಿ ಅಂತಹದ್ದು ನಮ್ಮಲ್ಲಿ ಸಾಕಷ್ಟು ಇದೆ.
ಕಾರ್ಯ
ಈಗ ಸ ನಮಗೆ ಬೇಕಾದ ಹಾಗೆ ಆ ಥರ ಏನೂ ತೊಂದರೆ ಆಗದಿರೋ ಹಾಗೆ ನೋಡಬೇಕು. ಮೊದಲನೇದಾಗಿ ನಾನು ಹೇಳೋದು, ಇದು ನಿಜವಾಗ್ಲೂ ಇದೇ ಕಾರಣನ ಅನ್ನೋದು ತಿಳ್ಕೊಳ್ಬೇಕಾಗಿರೋದು ನಮ್ಮದು ಮೊದಲ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಹೃದಯ ತಜ್ಞರು ಕೇವಲ ಒಬ್ಬರೇ ಒಬ್ಬ ಡಾಕ್ಟ್ರ್ ಇರೋದು.
ಇನ್ನೂ ಏನಾದರೂ ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡ್ತೀರಾ?
ಮತ್ತೇನಾದರೂ ನೇಮಕ ಮಾಡಲಿಕ್ಕೆ ಏನಾದ್ರು ಹೇಳ್ತೀರಾ ಮೇಡಮ್? ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ?
ಬೇಡಿಕೆ ಬೇಡಿಕೆ ಇದೆ ಜನರ ಕಡೆಯಿಂದ.
ಅಂದರೆ ಈಗ ಸಚಿವರಿಗಾಗಲೇ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತಂತಾರೆ.
ಅದಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಹಾಸನ ಜಿಲ್ಲೆಯಲ್ಲಿ ಈಗ ಒಂದು ವೈದ್ಯಕೀಯ ವ್ಯವಸ್ಥೆಯಲ್ಲಿ ಈವನ್ ಖಾಸಗಿ ಹಾಸ್ಪಿಟಲ್ಗಳವರೆಗೂ ನಾವು ನಿರ್ದೇಶನವನ್ನು ನೀಡಿದ್ದೇವೆ. ಆ ತರಹ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಅಡ್ಮಿಟ್ ಆದ ರೋಗಿಗಳಿಗೆ ಕೂಡಲೇ ಮತ್ತು ತುರ್ತು ಚಿಕಿತ್ಸೆ ಮತ್ತು ಉಚಿತವಾಗಿ ಚಿಕಿತ್ಸೆನ ನೀಡಬೇಕು ಅನ್ನೋದ್ರ ಬಗ್ಗೆ. ಅದರ ಜೊತೆಯಲ್ಲಿ ಇನ್ನು ಏನು ನೀವು ಒಂದು ಎಂಪವರಿಂಗ್ ಅಥವಾ ನಮ್ಮದು ಸ್ಟ್ರೆಂಥನಿಂಗ್ ಆಫ್ ನಮ್ಮ ಒಂದು ಹೃದಯ ಸಂ ತಜ್ಞರ ಒಂದು ಟೀಮನ್ನು ಮಾಡೋದ್ರ ಬಗ್ಗೆ, ಇದು ವರದಿ ಬಂದ ನಂತರ ನಾವು ಏನು ಕ್ರಮ ವಹಿಸ್ಬೋದು ಅನ್ನೋದ್ರ ಬಗ್ಗೆ ನಿಖರವಾಗಿ ನಮಗೆ ಒಂದು ಮಾಹಿತಿ ತಿಳಿತದೆ. ಅಲ್ಲಿವರೆಗೂ ಒಂದು ರೀತಿ ನಾವು ನಾವು ಇಮ್ಯಾಜಿನ್ ಮಾಡ್ತಾ ಇರೋದು ಬೇಡ ಅಂತ ಅನಿಸುತ್ತೆ.
ಓಕೆ.
ನಿಖರ ಮಾಹಿತಿ ಜೊತೆಗೆ ನಾವು ಒಂದು ಕ್ರಮ ವಹಿಸಲಿಕ್ಕೆ ಅನುಕೂಲ ಆಗ್ತದೆ.
ಮೇಡಮ್, ಫುಡ್ ಸ್ಟ್ರೀಟಲ್ಲಿ ತಮ್ಮ ಗಮನಕ್ಕೆ ಮೇಡಮ್, ಫುಡ್ ಸ್ಟ್ರೀಟ್.